ಅರಸೀಕೆರೆ ತಾಲೂಕಿನಲ್ಲಿ ಶೀಘ್ರದಲ್ಲೇ ಕೊಬ್ಬರಿ ಕೇಂದ್ರ ಆರಂಭವಾಗಲಿದ್ದು ಕೇಂದ್ರದ ಹನ್ನೆರಡು ಸಾವಿರ ಬೆಂಬಲ ಬೆಲೆಯೊಂದಿಗೆ ರಾಜ್ಯ ಸರ್ಕಾರದ ಒಂದೂವರೆ ಸಾವಿರ ಸೇರಿ ಕ್ವಿಂಟಲ್ ಒಬ್ಬರಿಗೆ ಹದಿಮೂರು ಸಾವಿರದ ಐನೂರು ರೂಪಾಯಿ ದೊರೆಯಲಿದ್ದು ತೆಂಗು ಬೆಳೆಗಾರರು ತಾವು ಬೆಳೆದಿರುವ ಕೊಬ್ಬರಿಯನ್ನು ಮಾರುಕಟ್ಟೆಗೆ ತರದೆ ಒಂದು ತಿಂಗಳು ಕಾಯುವಂತೆ ಶಾಸಕ ಕೆಎಂ ಶಿವಲಿಂಗೇಗೌಡರು ಮನವಿ ಮಾಡಿದರು.
ತುರ್ತಾಗಿ ಕೊಬ್ಬರಿಯನ್ನು ಖರೀದಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸದನದ ಹೊರಗೆ ಮತ್ತು ಒಳಗೆ ಕೇಂದ್ರ ಸರ್ಕಾರಕ್ಕೂ ಹೋಗಿ ಒತ್ತಡವನ್ನು ಹೇರಿ ಇವತ್ತು ಕೇಂದ್ರ ಸರ್ಕಾರ ಕೇವಲ ಇನ್ನೂರೈವತ್ತು ರೂಪಾಯಿಗಳನ್ನು ಜಾಸ್ತಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದೆ. ಅದನ್ನು ಸ್ವಾಗತಿಸೋಣ. ಆದರೆ ನನ್ನ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು, ನೀವು ಕೊಬ್ಬರಿ ಬೆಲೆಯನ್ನು ಇನ್ನೂರೈವತ್ತು ರೂಪಾಯಿ ಹೆಚ್ಚಿಸ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಅತಿ ತುರ್ತಾಗಿ ಕೊಬ್ಬರಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು. ಇಲ್ಲ ಅಂದರೆ ಜನ ಸಂಕಷ್ಟಕ್ಕೆ ಸಿಗ್ತಾರೆ, ಸಿಕ್ಕಿದ್ದಾರೆ. ಕೊಬ್ಬರಿ ಎಲ್ಲ ಉಳ್ಳವರ ಪಾಲಾಗ್ತಾ ಇದೆ. ಇಲ್ಲೂ ಒಂಥರ ಬ್ಲಾಕ್ ಮೇಲ್ ಕೆಲಸ ಶುರುವಾಗುತ್ತೆ. ಯಾರೋ ಜನ ಕೊಂಡ್ಕೊಂಡು ಇಟ್ಕೊಂಡು ಕೊನೆಯಲ್ಲಿ ಬಿಡುವಂಥ ಆತಂಕಕ್ಕೆ ಗುರಿಯಾಗುತ್ತೆ. ಅದರಿಂದ ನೀವು ಅತಿ ತುರ್ತಾಗಿ ಕೊಬ್ಬರಿ ಕೇಂದ್ರವನ್ನು ತೆರಿಬೇಕು. ನೀವು ಇನ್ನೂರೈವತ್ತು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ನಾವು ಸ್ವಾಗತ ಮಾಡ್ತೇವೆ. ಆದರೆ ವರ್ಷವಿಡೀ ಕೊಬ್ಬರಿಯನ್ನು ಸೀಸನ್ ಇರ್ತಕ್ಕಂಥ ಕೋ ಇರೋದ್ರಿಂದ ಬೆಳೆ ವರ್ಷವಿಡೀ ಆ ಕೊಬ್ಬರಿಯನ್ನು ಖರೀದಿ ಕೇಂದ್ರನ ಚಾಲ್ತಿಯಲ್ಲಿ ಇಡಬೇಕು ಅಂತಕ್ಕಂಥದ್ದು ನಮ್ಮ ಎರಡನೇ ಬೇಡಿಕೆ. ಈ ಬೇಡಿಕೆಯನ್ನು ದಯಮಾಡಿ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿ ಮಾಡ್ತೇನೆ. ಮತ್ತು ನಾನು ರೈತರಿಗೆ ವಿನಂತಿ ಮಾಡ್ತಕ್ಕಂಥದ್ದು, ಮುಂದಿನ ತಿಂಗಳು ಅವರು ಸೀಸನ್ ಪ್ರಕಾರ ತಗೊಳೋದಾದ್ರೂ ಮುಂದಿನ ತಿಂಗಳು ಕೊಬ್ಬರಿ ಖರೀದಿ ಕೇಂದ್ರ ಪ್ರಾರಂಭಿಸಲೇಬೇಕು. ಇದು ಕಾನೂನು. ಜನವರಿನಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದವರೆಗೆ ನೀವು ಕೊಬ್ಬರಿಗಳನ್ನು ಮಾರಾಟ ಮಾಡಿ ಕಳ್ಕೋಬೇಡಿ ಅಂತೇಳಿ ರೈತರಿಗೆ ಯಾರೂ ಕೊಬ್ಬರಿಗಳನ್ನು ಕಳ್ಕೋಬೇಡಿ, ಮಾರಾಟ ಮಾಡಿ ಕಳ್ಕೋಬೇಡಿ, ಸ್ಟಾಕ್ ಇಟ್ಕೊಳ್ಳಿ, ಒಂದು ತಿಂಗಳುಗಳ ಕಾಲ ಸ್ಟಾಕ್ ಇಟ್ಕೊಳ್ಳಿ ಅಂತೇಳಿ ನಾನು ಮನವಿ ಮಾಡ್ತೇನೆ. ಕಾರಣ, ಹನ್ನೆರಡು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಬರ್ತಕ್ಕಂಥದ್ದು ಕೊಬ್ಬರಿ ಖರೀದಿಗೆ ಬಂದರೆ ಒಂದೂವರೆ ಸಾವಿರ ರೂಪಾಯಿನ ಸಿದ್ದರಾಮಯ್ಯನವರ ಸರ್ಕಾರ ಸಹಾಯಧನವಾಗಿ ಕೊಡ್ತಾ ಇದೆ. ಅಲ್ಲಿಗೆ ನಿಮಗೆ ಹದಿಮೂರುವರೆ ಸಾವಿರ ರೂಪಾಯಿ ದರ ಒಬ್ಬ ರೈತನಿಗೆ ಒಂದು ಕ್ವಿಂಟಾಲ್ ಕೊಬ್ಬರಿಗೆ ಸಿಗ್ತಾ ಇದೆ. ಆದ್ದರಿಂದ ಯಾರೂ ಸಹ ಕೊಬ್ಬರಿಯನ್ನು ಮಾರಾಟ ಮಾಡಿ ಕೈಲಿದ್ದ ಕೊಬ್ಬರಿಯನ್ನು ಮಾಲನ್ನು ಕಳ್ಕಬೇಡಿ ಅಂತ ಹೇಳಿ ನಾನು ಕೊಬ್ಬರಿ ಬೆಳೆಗಾರರ ಎಲ್ಲ ರೈತ ಬಾಂಧವರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಇದೊಂದು ಸುದಿನ.